ಏನು ಅಲ್ರಿ, ಒಂದಂತೂ ನಿಜ, ಲೈಫು ಇವತ್ತೇ ಎಂಡ್ ಆಗೋದಿತ್ತು ಅಂತ ಇಟ್ಕೊಳ್ಳಿ, ತಪ್ಸಕ್ಕಾಗತ್ತೇನ್ರಿ? ಆಗತ್ತಾ? ಅಥವಾ ಲೈಫ್ ಇನ್ನೂ ಇದ್ದೇ ಇದೆ ಅಂದ್ರೆ ಯಾರಾದ್ರೂ ಏನೇನೋ ಮಾತಾಡಿ. ಆಮೇಲೆ ನಿಜ, ಎಷ್ಟು ವರ್ಷದ ನೆನಪಂತೀವಿ. ಈಗ ಮಕ್ಕಳಿಗೆ ಜವಾಬ್ದಾರಿ ತಂದ್ಕೊಡೋಷ್ಟರ ಮಟ್ಟಕ್ಕೆ ಭಗವಂತ ಅವಕಾಶ ಕೊಟ್ಟಿದೆ. ಒಂದು 10 ನಿಮಿಷ ಆದ್ಮೇಲೆ ಕ್ಯಾಶುವಲ್ ಆಗಿ ಮಾತಾಡ್ತೀನಿ ಅಂತ ಬಂದಿದೆ. ಬಂದಿದೆ. ಕೆಲವೊಂದು ನಂಬರ್ಗಳು ಈ ನಂಬರ್ಗೆ ರಿಸೀವ್ ಆಗ್ತಾ ಇಲ್ಲ, ಮೋಸ್ಟ್ ಪ್ರಾಬ್ಲಿ ಆ ಥರ ಆಗಿದೆ. ಯೂಶಲಿ ನಾನು ಎಲ್ಲಾರ್ದು ರಿಸೀವ್ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಆಟೋಮೆಟಿಕ್ ವರ್ಕ್ ಆಗ್ತಾ ಇದೆಯಾ? ಹಾಂ, ಮತ್ತೆ ಗೊತ್ತಾಗಲ್ಲ ಅಲ್ಲ ಬರುತ್ತೆ. ಹಾಂ ಹೊಡ್ರಿ, ಲೇಟ್ ಆಗ್ತದೆ ಅಲ್ಲ, ಮಾತಾಡ್ತಾರೆ. ಏನಿಲ್ಲ, ನಿಮ್ಮ ಹುಡುಗ ಇದೆ ಜೊತೆಲಿ. ಇಲ್ಲಿ ಬರ್ಬೇಕಾದ್ರೆ ನಾನು ನನ್ನ ಎಲ್ಲ ಸಿಬ್ಬಂದಿಗಳನ್ನೂ ಮಾತಾಡಿಸ್ಕೊಂಡು ಹಾಗೆ ಕ್ಯಾಶುವಲಾಗಿ ಇಳಿದು ಒಂದು ರೌಂಡು ಬಸ್ ಸ್ಟ್ಯಾಂಡ್ ವಿಸಿಟ್ ಮಾಡಿ ಆ ನಂತರ ಹೊರಡತಕ್ಕಂಥದ್ದು ಅಭ್ಯಾಸ. ಹಾಗೆ ನಾವು ಮಾಡ್ಕೊಂಡು ಬಂದೆ. ಇವನು ರಿತೇಶ್ ಅಂತಕ್ಕಂಥವ್ನು ಅಲ್ಲಿ ನಿಂತಿದ್ದ, ಭಾಳ ಗಂಭೀರವಾಗಿ ನಿಂತಿದ್ದ. ಯೂಶಲಿ ಅವನು ಕೂಡ ಕ್ಯಾಶುವಲಾಗಿ ಮಾತಾಡಿಸ್ತೀನಿ. ಅವ್ನು ಗಂಭೀರವಾಗಿ ನಿಂತಿದ್ದು ನೋಡಿ ಮೋಸ್ಟ್ಲಿ ಅವನಿಗೆ ಅಭ್ಯಾಸ ಇದೆ, ಸ್ವಲ್ಪ ಡ್ರಿಂಕ್ಸ್ ಮಾಡೋ ಅಭ್ಯಾಸ, ಓ ಇರ್ಬೋದು ಏನೋ ಹಾಕೊಂಡು ನಿಂತ್ಬಿಟ್ಟು ಅವನೇ ಯಾಕೋ ಅಂದ್ಬಿಟ್ಟು ನನ್ನಷ್ಟಕ್ಕೆ ನಾನು ಕೆಳಗಿಳಿದೆ. ಇಳಿದ ನಂತರದಲ್ಲಿ ಯೂಶಲಿ ನಾನು ಸುರೇಶ್ ನಾಯ್ಕಿಗೆ ರೆಗ್ಯುಲರಾಗಿ ಮಾತಾಡಿಸ್ತಾ ಇರ್ತೀನಿ. ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಅಲ್ವಾ, ಬಸ್ ಸ್ಟ್ಯಾಂಡಲ್ಲಿ ಜನ ಇದ್ದಾರಾ, ಯಾವ ಕಡೆಗೆ ಜನ ಇದ್ದಾರೆ, ಬಸ್ ಸಫಿಷಿಯೆಂಟ್ ಇದೆಯಾ, ಏನಾದ್ರು ರಾತ್ರಿ ಸರ್ವಿಸ್ಗಳು ಹೋಗ್ತಕ್ಕಂಥದ್ದು ಏನಾದ್ರು ಕಿರಿಕಿರಿ ಆಗುತ್ತಾ, ಈ ಥರದ್ದು ಮಾತಾಡ್ಸೋದು ಅಭ್ಯಾಸ ನನಗೆ. ಸೊ ಮಾತಾಡ್ಸೋ ಸಲುವಾಗಿ ಯೂಶಲಿ ನಾನು ಬರ್ಬೇಕಾದ್ರೆ ಇವ್ರು ಎದುರುಗಡೆ ನಿಂತಿರ್ತಿದ್ರು. ಇವತ್ತು ಕಾಣಲಿಲ್ಲ. ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕೋದ್ರಲ್ಲಿ ಇವನಿದ್ದವನು ನನ್ನ ಮುಂದೆ ಬರ್ಲಿಕ್ಕೆ ಶುರು ಮಾಡ್ದ. ಯಾಕೆ ನನ್ನ ಹತ್ರಕ್ಕೆ ಬರ್ತಾ ಇದ್ದೀನಲ್ಲ ಅಂತ ಯೋಚನೆ ಮಾಡಿದೆ. ಕೈ ಹಿಂದಕ್ಕೆ ಹಾಕಿ ಏನೋ ತೆಗ್ದಂಗೆ ಅನ್ನಿಸ್ತು. ತಕ್ಷಣ ಕಾಣಲಿಲ್ಲ, ಏನು ಅಂತ ಗೊತ್ತಾಗಿಲ್ಲ. ಅಷ್ಟರಲ್ಲಿ ಬಂದು ಒಂದು ಸಾರಿ ಬೀಸ್ದ. ಸೊ ಅದಕ್ಕೆ ನಾನು ಪ್ರೊಟೆಕ್ಟ್ ಮಾಡೋಕ್ಕೆ ಹೀಗೆ ಕೈ ಬೀಸಿದೆ. ಆವಾಗ ನನಗೆ ಇಲ್ಲಿ ಎರಡು ಕೈಗೆ
ಏನಿದು ಯಾವುದ್ರಲ್ಲಿ ಸರ್ ಅದು? ಆಮೇಲೆ
ಅದು ಚಾಕು. ಆನಂತರ ಏನಾಯಿತು, ಮತ್ತೊಂದು ಸರಿ ಬೀಸ್ದ. ಆವಾಗ ನಾನು ಎರಡು ಕೈನ ಪ್ರೊಟೆಕ್ಟ್ ಮಾಡಿಕೊಂಡೆ. ನನ್ನ ಕೈ ಅವನ ಕೈಗೆ ತಾಕ್ತು. ಆವಾಗ ಏನಾಯಿತು, ಅವನ ಕೈಲಿ ಇದ್ದಿದ್ದು ಕೆಳಗಡೆ ಬಿದ್ದೋಯ್ತು. ಏನು ಅಂತ ನೋಡಿದಾಗ ಅದು ಚಾಕು ಆಗಿತ್ತು.
ರಿತೇಶ್ ಯಾರು ಸರ್?
ಅವನು ಜೂನಿಯರ್ ಅಸಿಸ್ಟೆಂಟ್ ಇದ್ದಾನಲ್ಲಿ ನಮ್ಮಲ್ಲೇ ಡಿಪಾರ್ಟ್ಮೆಂಟ್ನಲ್ಲಿ ಎಂಪ್ಲಾಯ್ ಇದ್ದ.
ಹಾಂ, ಇಲ್ಲಿ ನಿಮ್ಮ ಕಚೇರಿ. ಹಾಂ
ಅವನು ಹಾಜರಾತಿ ಚೆನ್ನಾಗಿರಲಿಲ್ಲ.
ಹಾಂ
ಮೇಲಿಂದ ಮೇಲೆ ಆಬ್ಸೆಂಟ್ ಆಗೋದು, ಮೇಲಿಂದ ಮೇಲೆ ಕಂಪ್ಲೇಂಟ್ ಮಾಡೋದು ಹಿರಿಯ ಅಧಿಕಾರಿಗಳ ಮೇಲೆ ಮಾಡ್ತಿದ್ದ.
ಹ್ಞೂ
ನಾನು ಅವನ್ನ ಕರೆಸಿದ್ದೆ. ಫಸ್ಟ್ ನಾನು ಹೊಸದಾಗಿ ಬಂದಾಗಲೇ ಅವನ್ನ ಕರೆಸಿ ಮಾತಾಡಿದೆ, ಯಾಕ್ರಪ್ಪ ನಿಮ್ಮ ಹಾಜರಾತಿ ಯಾಕೆ ಚೆನ್ನಾಗಿಲ್ಲ, ಏನು ನಿಮ್ಮ ಸಮಸ್ಯೆ ಏನು ಅಂತೆಲ್ಲ ಕೇಳಿದ್ದೆ.
ಹ್ಞೂ
ಆಮೇಲೆ ಒಂದು ಸಾರಿ ಅವರ ಕುಟುಂಬನೂ ಕರೆಸಿದ್ದೆ, ಕೌನ್ಸಿಲಿಂಗ್ ಮಾಡಿದೆ.
ಹಾಂ
ಅವರು ಇಲ್ಲ ಸರ್, ಅವ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ಇಲ್ಲಿ ಅವ್ರಿಗೆ ವರ್ಕ್ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು.
ಹಾಂ.
ಅವ್ನು ಎಲ್ಲರೂ ಬದಲಾವಣೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದೆ.
ಹಾಂ.
ಆಯಿತು, ಮಾಡ್ಕೊಡ್ತೀನಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದೆ. ನೋಡೋಣ, ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಮುಂದೊಂದು ಸರಿ ಅವನಿಗೆ ಮತ್ತೊಂದು ಸರಿ ಅವನ ಕೈನ ಅವನೇ ಕೊಯ್ಕೊಂಡಿದ್ದ.
ಹ್ಞೂ.
ಅವರು ಮತ್ತೆ ಆವಾಗ ಅವರ ಸಿಸ್ಟರ್ ಮತ್ತು ಅವ್ರ ಚಿಕ್ಕಮ್ಮನ್ನ ಕರೆಸಿದೆ.
ಹ್ಞೂ.
ಯಾಕೆ, ಏನಾಗಿದೆ ಇವ್ರಿಗೆ? ನೀನು ತಿಳುವಳಿಕೆ ಹೇಳಲ್ಲ, ಅವ್ನು ನೋಡಲ್ಲ, ಅವನು ಗಮನಿಸೋಲ್ಲ, ನೀವು ಅವನ್ನ ಬಿಟ್ಬಿಟ್ಟಿದ್ದೀರಿ ಅಂತೇಳಿ ಮತ್ತೆ ಹೇಳಿಸ್ದೆ. ಅವರು ಇಲ್ಲ ಸರ್, ದಯವಿಟ್ಟು ಏನೋ ಒಂದು ಕಡೆ ನಾವು ಅವ್ನಿಗೆ ತಿಳುವಳಿಕೆ ಹೇಳ್ತೀವಿ, ಅವ್ನಿಗೆ ಬದಲಾವಣೆ ಮಾಡಿಕೊಡಿ ಅಂತ ಕೇಳಿದ್ರು. ಸರಿ, ಎಲ್ಲಿಗೆ ಬೇಕು ಅಂತ ಕೇಳಿದೆ. ಬೇಲೂರು ಕೊಟ್ಬಿಡಿ ಅಂತ ಅವರು ಒಪ್ಕೊಂಡ್ರು. ಸೊ ಬೇಲೂರಿಗೆ ಟ್ರಾನ್ಸ್ಫರು ಮಾಡಿಕೊಟ್ಟೆ. ಅವನಿಗೆ ಕರೆದು ತಿಳುವಳಿಕೆ ಹೇಳಿ, ನೋಡಪ್ಪ, ತಂದೆ ಇಲ್ಲ ನಿನಗೆ, ಅಕ್ಕನ ನಿನ್ನ ತಾಯಿ ಸ್ಥಾನದಲ್ಲಿ ನಿಂತಿದ್ದಾಳೆ, ಜೀವನ ಚೆನ್ನಾಗಿಟ್ಕೋ, ಖುಷಿಯಾಗಿರು ಅಂತೇಳಿ ಸಾಕಷ್ಟು ಅವನಿಗೆ ನಾನು ಫ್ರೆಂಡ್ಲಿ ಮಾತಾಡಿಸಿ ಕಳಿಸಿದ್ದೆ.
ಹ್ಞೂ.
ಆ ನಂತರ ಏನಾಯಿತು ಅಂತ ಗೊತ್ತಿಲ್ಲ, ಈ ಥರ ಆಗಿದೆ.
ಅಂದರೆ ಆತ ಡ್ಯೂಟಿ ಮಾಡ್ತಾ ಇದ್ದ, ಪ್ರೆಸೆಂಟ್ ಡ್ಯೂಟಿಲಿದ್ದ ಅಥವಾ ಸಸ್ಪೆಂಡು ಆ ಥರ?
ಈವಾಗಲೂ ಕೂಡ ಅವನ ಹಾಜರಾತಿ ಸರಿ ಇಲ್ಲ. ಈವಾಗಲೂ ನಿನ್ನೆ ಮೊನ್ನೆನೂ ಕೂಡ ಒಂದು ರಿಪೋರ್ಟ್ ಬಂದಿದೆ, ಅವ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ.
ಹಾಂ, ಅದೇ ದ್ವೇಷದ ಮೇಲೆ ಇದು ಮಾಡಿರ್ಬೋದಲ್ವ?
ಅದು ಕೆಲಸ ರಿಪೋರ್ಟ್ ಕೊಟ್ಟಿರೋದು ಯಾರೋ, ಡಿಪೋ ಮ್ಯಾನೇಜರ್ ರಿಪೋರ್ಟ್ ಕೊಟ್ಟಿದ್ದಾರೆ, ಇವ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ.
ಹಾಂ.
ನನ್ನ ಮೇಲೆ ದ್ವೇಷ ಮಾಡೋದು ಏನಿದೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ.
ಓಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.